ಗುರು ಒಬ್ಬ ಗುರುಬ್ಬ ನಾನು ಚಾಟ ಕಿತ್ಕೊಟ್ಟಿದ್ನಲ್ಲ ಅವರು. ಹಲೋ ಸ್ವಾಮಿ.
ಹಲೋ,
ಹಲೋ ಸ್ವಾಮಿಗಳೇ,
ಏನಪ್ಪ ಅದು ಯಾರ ಹತ್ರ ಏನೋ ಮಾತಾಡ್ತಿದ್ಯಾ ಕೆಟ್ಟ ಪದದಿಂದ?
ನಮ್ಮ ಅಣ್ಣರ ಹತ್ರ ಮಾತಾಡ್ತಾ ಇದ್ದೀವಿ ಸ್ವಾಮಿಗಳೇ.
ಹೌದಾ, ಎಲ್ಲಿದ್ಯಪ್ಪ?
ಇಲ್ಲಿ ಕೆರೆ ಕಡೆಗೆ, ಕೆರೆದಾಗೆ ಲಕ್ಷ್ಮೀ ಅಂತ ಬಂದಿದ್ವಿ.
ಎಲ್ಲೋ ಸಂಚಾರ ಮಾಡ್ತಾ ಇರಂಗಿದ್ಯಾ, ಎಲ್ಲ ಶಬ್ದ, ವಾಹನಗಳ ಶಬ್ದ.
ಕೆರೆ ಮೇಲೆ ಗಾಡಿಗಳು ಅಂತವೆ, ಇದು ಟೋಪಿ ಗುಂಡಿ ಕೆಳಗಡೆ ಕುಂತಿದ್ವಿ ಇಬ್ರು ಲೆಟ್ರಿನ್ ಮಾಡ್ಕೊಂಡು.
ಹೌದಾ?
ಹಾ
ನಿನ್ನ ಒಂದು ಕಷ್ಟದಲ್ಲಿ, ನಿನ್ನ ವಿಚಾರದಲ್ಲಿ ನೀನು ಏನು ಮಾಡ್ಕೊಂಡು ಮಾತಾಡಿಕೊಂಡು ನಿನ್ನ ಸ್ವಲ್ಪ ಮುಂದ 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 ಮಾಡಿಕೊಂಡು ಆ
ಹಾ ಹಾ
ಎಲ್ಲ ಏನಾಯ್ತಪ್ಪ?
ಏನೂ ಆಗಿಲ್ಲ ಸ್ವಾಮಿ.
ಅಲ್ಲ, ನಾನೇನಂತ ಹೇಳು,
ಅದೇ ಬಿಡು ಬಿಡು ಹೇಳ್ತಾರಲ್ಲ, ಮನೆ ಗೊತ್ತಾಗ ಬಂದಾಗ ಹಂಗೆ ಹೇಳ್ದಂಗ ನನಗೇನು ಗೊತ್ತಾಗ್ಲಿಲ್ಲ.
ಏನು ಈ ಥರ ಮಾತಾಡ್ತೀಯ ನೀನು?
ನನಗೇನು ಇಂಥದ್ದು ಅನ್ನೋದು ಗೊತ್ತಾಗ್ಲಿಲ್ಲ.
ಆ
ನನಗೆ ಇಂಥದ್ದು ಅನ್ನೋದು ಏನು ಗೊತ್ತಾಗ್ಲಿಲ್ಲ. ಇಬ್ರು ಬಿಡುಕು ಬಂದ್ರಲ್ಲ ಮನೆ ತಗ ಇದು ಹಂಗೆ ಹೇಳ್ಕೊಂಡು ಹಂಗೆ ಹೇಳಿ ಗೊತ್ತಾಗಲ್ಲ, ಹಿಂಗೆ ಮಾತಾಡ್ರಿ ಗೊತ್ತಾಗುತ್ತೆ.
ಯಾಕಪ್ಪ ಈ ಥರ ಮಾತಾಡ್ತೀಯ ನೀನು? ಕೆಟ್ಟದಕ್ಕೆ ಗುರಿ ಆಗ್ಬೇಕು ಅಂತ ಕಾಣ್ತಾ ಇದ್ಯಾ ಕಣೋ ಚಿನ್ನ ಕಂದ.
ಓ
ಹ, ಕೆಟ್ಟದ್ದು ಮಾಡ್ಬೇಕಲ್ಲ ನಿನ್ಗೆ.
ಅಯ್ಯ, ಕೆಟ್ಟದ್ದು ಇನ್ನೇನ್ ಮಾಡ್ತೀರ ಸ್ವಾಮಿ, ಎಲ್ಲ ಮೈಕಾಗ ಹಾಕ್ದಂಗೆ ಎಲ್ಲ ಎಲ್ಲಾರ ಮೊಬೈಲ್ ಹೋಗೈತೆ, ಇನ್ನೇನ್ ಕೆಟ್ಟದಾಗಬೇಕು?
ಏನ್ ಮೈಕಾಗಿ ಹೋಗಿರೋದು?
ಅದೇ ಶಾಟ ಕಿತ್ತಿರೋ ಇಂಥದ್ದು ಕಿತ್ತಿರೋದು ಇವೆಲ್ಲ ನಾವು ಹೋಗೈತಿ.
ನಾನಲ್ಲ ಕಣೋ, ನಾನಲ್ಲ ಕಣೋ,
ಆ ಮತ್ತೆ ಯಾರು ಸ್ವಾಮಿ ಮಾಡಿರೋದು?
ನನಗೇನೋ ಗೊತ್ತು, ನೀನೇ ಮಾಡಿರ್ಬೇಕು ಕಣೋ.
ನನ್ಗೆ ಅವೆಲ್ಲ ಗೊತ್ತಾಯ್ತು, ನಿಂತ ಮಾತೇ ಆಡ್ತಿರ್ಲಿಲ್ಲ.
ಅಯ್ಯೋ ಕಂದ, ಅಂಥವೆಲ್ಲ ಯಾರನ್ನ ಮೊಬೈಲ್ಗೆ ವಾರ್ತಾರನೋ ವಾಟ್ಸಾಪ್ಗೆ?
ಓ ಈಗ ಅವು ಅಚ್ಚುಕಟ್ಟಾಗಿ ನೀರು ಮುಟ್ಟುವಾಗ ಕೆರೆ ತಗ್ಗಿ ಅಥವಾ ಆಮೇಲೆ ಮಾಡ್ತೀರಾ?
ನೀನು ಹೇಳ್ದಂಗೆ ನಾನು ಫೋನ್ ಮಾಡಕ್ ನಾನು ನಿಮ್ಮ ಮನೆ ಆಳಲ್ವಲ್ಲೇ, ತೊಳ್ಕಣ ಕೈ ಇಲ್ದಂಗೆ ಮಾಡ್ಬಿಡ್ತೀನಿ. ನನ್ನ ಶಕ್ತಿ ಬಗ್ಗೆ ಗೊತ್ತಾಯ್ತಲ್ಲ ನಿನಗೆ.
ತುಲ್ಲಿಗ್ ನಾ ಯಾ ಶಾಟ ಬೇರೆ ಸ್ವಾಮಿ, ತಾಯಿ ತುಲ್ಲಿಗ್ ನಾನು ತುಣ್ಣೆ ಐತ ಬರೇ ಮಾತು ಎತ್ತಿರ್ ಕೈ ಇಲ್ದಂಗ ಮಾಡ್ತೀನಿ, ಶಾಟ್ ಇಲ್ದಂಗ ಮಾಡ್ತೇನೆ.
ಯಾರಿಗೋ ಬೈತಿದ್ಯಾ ಕಂದ?
ಆ
ಯಾರಿಗೋ ಬೈತಿದ್ಯಾ?
ನೀ ಇಲ್ಲಿ ಯಾರೋ ನಮ್ಮ ಯಾರೋ ಒಬ್ರು ಹೋದ್ರೆ ಅವ್ರಿಗೆ ಸ್ವಾಮಿ
ಹಾಂ, ಏಕೋ ಬೇಜಾರಾಗಿದ್ಯಾ?
ಬೇಜಾರಲ್ದಿರೇನು, ಈರುಳ್ಳಿ ಬೆಳ್ಳುಳ್ಳಿ ಕುಯ್ಕೊಂಬತ್ತಾರಲ್ಲ ಅಂತ ಹಂಗೆ ಮೊಬೈಲ್ಗಳಿಗೆಲ್ಲ ನಮ್ದೇ ಇದ್ರೆ ಯಾರು ನಮ್ಮನ್ನ ಮೆಟ್ನಾಗೂ ಇಲ್ಲ ಅವ್ರ.
ಸರಸ ಸಲ್ಲಾಪ ಆಡಕ್ಕೆಲ್ಲೂ ಹೋಗ್ಲಿಲ್ವನೋ?
ನಾವು ತುಲ್ಲಾಡಕ್ ಹೋಗಿರಿ.
ಯಾಕೋ?
ಅಲ್ಲಲ್ಲ, ಏನ್ ನಾವು ಅಂತ ನನ್ನ ಸರಪಸಲ್ಲಿ ನಮ್ ಸುತ್ತ ಹೇಳಿ ಕೇಳ್ಬಿಡಿ, ನಾವ್ ಹೆಂಗೆ ಅನ್ನೋದು,
ಆ
ನಾವ್ ಹೆಂಗೆ ಅನ್ನೋದು ಸುತ್ತ ಹೇಳಿ ಕೇಳಿ ಸುಮ್ಮನೆ ಹೆಂಗೆ ಅನ್ನೋದು.
<laughs> ಕಂದ,
ಓ
ನನ್ನ ಹತ್ರ ನೀನು ಸುಳ್ಳು ಹೇಳ್ತಾ ಇರೋದು?
ಇಲ್ಲ ಸ್ವಾಮಿ, ಯಾರನ್ನ ಕೇಳಿ ನಮ್ ಸುತ್ತ ಹೇಳಿ. ಹಾ
ಹಂಗಾರೆ ಪ್ರಚಾರ ಮಾಡ್ಲನೋ ನಿಂದು ಏನಂತ ಎಲ್ಲ ಪ್ರಪಂಚಕ್ಕೆ ಗೊತ್ತಾಗಂಗೆ ಮಾಡ್ಲನೋ?
ನೋವು ತುಲ್ ಮಾಡು ತಾಯಿ ತೋಲಿಗ್ ನಾನು ಸುಮ್ಮನೆ ತಿನ್ನಾನ ಎಲ್ಲ ಮಾಡಿರೋದು ಅಲ್ದಲ್ಲೇ.
ಅಲೋ ಕಂದ,
ಅಲ್ಲ ಸ್ವಾಮಿ.
ಅಲ್ಲ, 7 ಸುತ್ತಳ್ಳಿಯಲ್ಲಿ ನಿನ್ನಂತ ನಿಲ್ವನೋ?
ಇಲ್ಲ ಸ್ವಾಮಿ, ನನ್ನಂತರ ಯಾರು ಇಲ್ಲ.
ಯಾರ್ಯಾರು ಸಂಬಂಧ ಮಾಡಿದೆ ಅವ್ರನ್ನೆಲ್ಲ ಮನೆ ಬಾಗಿಲು ಕಳಿಸ್ಲ ನನ್ನ ಪೂಜಾ ಶಕ್ತಿಯಿಂದ.
ಆಯ್ತು, ರಾಂಗ್ ನಂಬರ್ ಬಿಡಿ.
ಆ ಅಲ್ಲಿ ಅಷ್ಟೊಂದು ಬೇಜಾರಾಯ್ತನಪ್ಪ ನಮ್ಮ ಮೇಲೆ.
ಇವ್ನು ತಗಲ್ಕೊಂಡು ಗ್ಯಾಸ್ಟ್ರಿಕ್.
ಹಾಂ
ಇದು ನಮ್ಮರು ಇದು ಫೋನ್ ಮಾಡಿದ್ರು ನಮ್ಮ ನಮ್ಮ ಬಾಮೈದ, ಅದಕ್ಕೆ ಮಾಡಿದ್ರು ಸ್ವಾಮಿ, ಬೇಜಾರು ಮಾಡ್ಕೋಬೇಡಿ.
ಹ್ಞೂ ಅಲ್ಲಪ್ಪ
ಹಾಂ
ಹೇಳು, ಯಾಕೆ ನಿನ್ನೆ ಫೋನ್ ಮಾಡಿದ್ರೆ ರಾತ್ರಿ ನಾನು?
ಈಗ ಆಯ್ತು.
ಹಾಂ ಹಲೋ, ನೀನು ನನ್ನ ಹತ್ರ ತರಲೆ ಅವನು ಇವನು ನಮಸ್ಕಾರ ಸುಮ್ಮನೆ ನಮಸ್ಕಾರ ಪಂಸ್ಕಾರ ಅಂದರೆ ಹೇಳಕ್ ನಾಲ್ಕನೇ ಇಲ್ದಾಗ ಮಾಡ್ಬಿಡ್ತೀನಿ ನಿನಗೆ.
ಹಲೋ,
ಏನಕ್ಕೆ ಮಾತಾಡ್ತಾ ಇರೋದು ನಾವು?
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ. ಯಾರೋ ನಮ್ಮ ಹುಡುಗರು ಫೋನ್ ಮಾಡಿದ್ರು. ಅಲ್ಲ, ಇದು ಗಾಡಿಗೆ ಹೋದ್ರು
ನೀನು ದೊಡ್ಡ VVIP ನೀನು.
ಎಲ್ಲ VVIP ಅಲ್ಲ.
BN ಅಂತ ಏನೋ BN ಅಂದರೆ
B ಅಂದ್ರೆ ಬಳ್ಳಾಪುರ, ಎನ್ ಅಂದ್ರೆ ನರಸಿಯಪ್ಪ ಅಂತ.
ಮುಚ್ಚ ಬಾಯ್ ಲೈ. ಮನೆ ಮಳೆ ಬಂದರೆ 4 ತಾಸು ಸೋರ್ತೈತೆ, ಬಕೆಟ್ ಇಟ್ಕೊಂಡು ಓಡಾಡ್ತೀಯ, ನಮಸ್ಕಾರ ಅಂತೆ ನಮಸ್ಕಾರ. ನೀನು ಏನೇನು ಮಾಡ್ತೀಯ ಏನೇನು ಬಿಡ್ತೀಯ ನಾನು ಇಲ್ಲಿಂದನೇ ಕೂತ್ಕೊಂಡು ನೋಡ್ತೀನಿ.
ಹ್ಮ್
ಅವ್ರಿವ್ರಿಗೆ 500 1000 ಕೊಡೋದು, ಗಾಡಿಗಳು ಇಸ್ಕೊಳೋದು, ಬರೀ ವ್ಯವಹಾರ ಮಾಡ್ಕೊಂಡಿಂತ ಕಳ್ತನ ವ್ಯವಹಾರ ಮಾಡ್ಕೊಂಡು ಬೋಳಿ ಮಗನ ದೊಡ್ಡ ಸ್ಕೋಪ್ ತಗಂತೆ ನನ್ನ ಮುಂದೆ ನೀನು.
ಆಯ್ತು.
ಹಾಂ
ತಾಯಿನ ಆಯ್ಕೆ ಈ ನನ್ನ ಮಗನ್ ತಗಕ್ ಬೆಳಗ್ಗೆ ಕೇಳ್ಬೇಕು.
ಏನು
ಆಯ್ತು ಸ್ವಾಮಿ, ಆಯ್ತು ಬಿಡಿ.
ಆಯ್ತಾ?
ಏನು ಸ್ವಾಮಿ
ಏನ ನಿನ್ಗೆ ಇಕ್ಕಕ್ಕೆಲ್ಲ ಫೋನ್ ಮಾಡಿರೋದು ನಾನು, ಬೇಕು ನನ್ನ ಮಗನೇ.
ಇಡಂದ್ರ ಅಂತ ತುಮ್ಮೆ ಸ್ವಾಮಿ ಇವನು
ನಾನು ನಿನ್ನ ಕಷ್ಟ ಏನಾಯ್ತು ಅಂತ ಕೇಳಕ್ಕೆ.
ಗೋಲ್ಡ್ ಐತಿ ಅಂತ ಕೇಳೋಣ. ನಾನು ನನ್ನ ಶಾಟ ನಾನು ತುಳಿನ ತುಮ್ಮೆ ಕಷ್ಟ ಏನೂ ಆಗಿಲ್ಲ ಸ್ವಾಮಿ, ಕರೆಕ್ಟ್ ಆಗಿದ್ದೀನಿ.
ಕಂದ ಕಂದ
ಹಾ
ನೋಡು,
ಹಾ
ಈಗ ಪೂಜೆ ಮಾಡಿದ್ನಲ್ಲ, ನಿನ್ಗೇನು ನಿಮ್ಮ ಮನೆಗೆಲ್ಲ ಒಳಿತು ಆಗೈತಾ? ನಿಮ್ಮ ಮನೆಯವ್ರೇನು ಕೂಗಾಡ್ತಾ ಇಲ್ವಾ? ಆಮೇಲೆ ಪರಸ್ತ್ರೀಯರೇನು ಫೋನ್ ಮಾಡ್ತಾ ಇಲ್ವಾ?
ಅವ್ರು ಗೊಲ್ರಿಟ್ಟಿ ಅಮ್ಮನ ಕೈಲಿ ಹೇಳ್ಯಾವ್ರಿ ಇವ್ರು. ತುಳ್ಳಾಗಿ ಒಂದು ತಾಯಿನಾಕಿ.
ಯಾರು
ಏನ್ ಸ್ವಾಮಿ?
ಹೇಳಪ್ಪ, ಪರಸ್ತ್ರೀಯರು ಯಾರು ಫೋನ್ ಮಾಡ್ತಾ ಇಲ್ವಾ?
ಅದೇ ಇಲ್ಲಿ ಫೋನ್ ಆಗಿ ನೀವು ಹಂಗಂತ ಅಂದ್ರಲ್ಲ, ಅದು ಹೋಗಿ ಹುಡುಗರು ಗೊಲ್ರಟ್ಟಿ ಅಮ್ಮನ ಕೈಲಿ ಹೇಳ್ಯಾವ್ರೆ.
ಏನಂತ?
ಅದೇ ಹಿಂಗೆ ನಮ್ಮ ಗೊಲ್ರಟ್ಟಿ ಬಿಟ್ಟು ಏನು ಇಲ್ಲ, ಈಗೇನು ಇಲ್ಲ ಅಂತ ಅಂದ್ರಲ್ಲ,
ಗೊಲ್ರಟ್ಟಿ
ಗೊಲ್ರಟ್ಟಿ ಅಮ್ಮನ್ ಬಿಟ್ಟು ಇನ್ನೇನು ಇಲ್ಲ ಅಂತ ಅಂದ್ರಲ್ಲ ನೀವು ನಮ್ಮ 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 ಅಜ್ಜಿಯರ ಕೈಲಿ.
ಹಾಂ ಹಾಂ ಹಾಂ
ಅದನ್ನ ಹುಡುಗರು ಕೇಳಿಸ್ಕೊಂಡು ಹೋಗಿ ಹಂಗೆ ಹೇಳಿದ್ರು, ಇವ್ರು ನಮ್ಮ ಮನೆ ಗಲಾಟೆ ಮಾಡ್ಕೊಂತಿದ್ವಲ್ಲ ಹಂಗಾಗಿ ಹೇಳಿ ಒಂದ್ ಸ್ವಲ್ಪ ಗಲಾಟೆ ಆಗ್ತದೆ ಅಷ್ಟೇ.
ನೀನು ಅದು ಸರಿ, ಈಗ ಗೊಲ್ರಟ್ಟಿ ಅಮ್ಮಂತಕ್ಕೆ ಯಾಕೆ ಹೋಗ್ಬೇಕಾಗಿತ್ತು?
ಗ್ರಹಣ ಅಲೋ,
ಇಲ್ಲ ಸ್ವಾಮಿ, ಏನೋ ಇದು ಇದು ನಮ್ಮ ಹೊಲ ಪಕ್ಕನೇ ಅಲ್ವ, ನಮ್ದು ಅವ್ರದ್ದೆಲ್ಲ ಹೊಲ ಕೂಡಿದ್ಬೋದ.
ಇದು ಗ್ರಹಣ ದಿವಸ ಹೋಗಿದ್ದ?
ಇಲ್ಲ, ಅದಕ್ಕಿಂತ ಮುಂಚೆ 3-4 ದಿನ ಮುಂಚೆ ಹೋಯ್ತು.
ಹೋಗಿದ್ದ? ನನಗೇನು ಗೊತ್ತಾಗಲ್ಲ ಅನ್ಕಂತೀಯ ನೀನು ಎಲ್ಲೋದ್ರೆ ಎಲ್ಲಿ ಬಂದರೆ? ಹಾಂ,
ಅಲ್ಲ, ನೀವು ಹಂಗೆಲ್ಲ ಹೇಳ್ಬಾರ್ದು ಅಂತ ಅಷ್ಟೇ ಸ್ವಾಮಿ, ಇನ್ನೇನಿಲ್ಲ. ನಿಮ್ಮ ಮನೆಗೆ ಹೇಳಿದೆ.
ನೀನು ನನಗೆ ಪಾಠ ಹೇಳ್ತೀನೋ? ಹಾಂ,
ಇಲ್ಲ, ನೀವು ಹೇಳ್ಬೋದು.
ನೀನು ನನಗೆ
ಬೆಳಗ್ಗೆ ಇವನಿಗೆ ಫೋನ್ ಮಾಡಿ ಬೈಸ್ಕೊಳ್ಳೋದು, ಇವರು ತುಳ್ಳಿ ಮಾತು.
ಹಲೋ, ಈಗ
ಇದು ಆಯ್ತು ಬಿಡಿ ಸ್ವಾಮಿ, ಆಯ್ತು.
ಒಂದು ಯಾಗ ಮಾಡಿದ್ದೀನಿ. ಹಲೋ, ನಿನ್ನ ಹೆಸ್ರ ಮೇಲೆ ಒಂದು ಯಾಗ ಮಾಡಿದ್ದೀನಿ.
ಹಾ ಹಾ ಹಾ
ಆ ಯಾಗದಿಂದ ನಿನಗೆ ತುಂಬ ಒಳ್ಳೆಯದಾಗುತ್ತೆ. ಇನ್ನು 3 ದಿವಸದಲ್ಲಿ
ಹಾ ಹಾ
ನಿನಗೆ ಒಂದು ಶುಭ ಸಮಾಚಾರ ಬರುತ್ತೆ. ನಿನ್ನ ಮಗಳಿಗೆ ಒಂದು ಒಳ್ಳೆ ಕಡೆ ಗಂಡು ಬರುತ್ತೆ.
ಹಾ
ಅದನ್ನು ಒಪ್ಕೊಂಡು ಮಾಡ್ಕೊಳ್ರಿ, ಒಳ್ಳೆ ಮನೆತನ.
ಹಾ ಬಂದ್ರೆ ಇದು ನೀನೇ ಮದುವೆ ಆಗುವಂತ ಅಂತಿದ್ದು ನಮ್ಮ ಮನೆಗೆ ನಮ್ಮ ಮಗ, ನೀನೇ ಚೆನ್ನಾಗ್ ಕಾಣ್ತೀಯ ಮದುವೆ ಆಗೋಣ, ನನ್ಗೆ ನನ್ ಇನ್ನು ಓದ್ಬೇಕು ಅಂತ.
ನೀನು ಹೆಣ್ಣ ಮದುವೆ ಆಗಕ್ಕೆ? ನಿನ್ನ ಮಗಳು ಹೆಣ್ಣು. ನಾನು ಹೇಳಿದ್ದು ಗಂಡು ಕಳಿಸ್ಕೊಡ್ತೀನಿ ಅಂತ.
ಅದಲ್ಲ, ನನ್ನೇ ಮದುವೆ ಆಗ ಸುಮ್ಮನೆ ಯಾಕೆ ಅವು ಇವು ಗಂಡ್ರು ಕರೆಸ್ತೀರಾ, ನಾನು ಈಗಲೇ ಮದುವೆ ಆಗಲ್ಲ ಅಂತ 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 ಇತ್ತು ಅಂತ.
ಹಾಂ, ಅಲ್ಲ ಕಣೋ, ಇನ್ನೂ ಬೇಕಾದ್ರೆ ಟೈಮ್ ತಗೊಳ್ರಿ. ಅದು ಒಳ್ಳೆ ಮನೆತನ, ಹುಡುಗ ತುಂಬ ಒಳ್ಳೇನು.
ಓ ಓ ಹಾ ನಿಮ್ಮ ಅವ್ವ ಅಂತ ನೀವು ಹೇಳ್ಕೊಟ್ಟು ತೊಂದ್ರೆ ಯಾರಾಗ್ಲ ಮನೆ ಮಾಡ್ಕೊಡ್ತೀನಿ ಅಂದ್ರೆ ಮನೆನೂ ನಿಂತು ಹೋಗ್ತಾವ್ರು ತಗರಾರು ಮಾಡಿ ಇವ್ರು ಎಲ್ಲ ಅಂತ ತಾಯಿನ ಹಾಕಿ ನನಗೇನ್ ಬೇಕಾಯ್ತು ಬೆಳಗ್ಗೆ. ಹಾ
ಏನೋ ಕಂದ
ಮಗ ಟೀ ಕೊಡು ಬಿಸಿ.
ಕಂದ,
ಏನ್ ಕಂದ? ಅಲ್ಲ, ಏನ್ ಸ್ವಾಮಿ?
ನಾನು ಹೇಳ್ತಿರೋದು ಏನು ಗೊತ್ತೇನೋ?
ಓಂ ಕಂತ ಭೂತಲೇ ನಮಃ. ಓಂ ಕಂತ ಓಂ ಓಂ. ನರಸಿಂಹರಾಜು, ಮಹಾಮಂಗಳಾರತಿ ನಡೀತಾಯ್ತಪ್ಪ.
ಸ್ವಾಮಿ, ಇದು ಒಂದ್ ಮದುವೆಗೆ ಹೋಗ್ತಾ ಇದೀನಿ ಸ್ವಾಮಿ, ಅರ್ಜೆಂಟ್ ಆದ ನಮ್ಮ ಆತ್ಮೀಯರು ಈ ಬಂಡಿ ಮನೆ ಚೌಲ್ಟ್ರಿ ಅಂತ ತುಮಕೂರಲ್ಲಿ ಮದುವೆಗೆ ಹೋಗ್ತಾ ಇದೀನಿ ಸ್ವಾಮಿ, ಒಂದ್ 5 ನಿಮಿಷ.
5 ನಿಮಿಷ ಮಾತಾಡು, 5 ನಿಮಿಷ ಮಾತಾಡು.
ಆಯ್ತು ಸ್ವಾಮಿ.
ಏನ್ ಗೊತ್ತಾ, ಮಹಾಮಂಗಳಾರತಿ ಪೂಜೆ ಆಗ್ತಾ ಐತೆ.
ಓ ಹಾ,
ಕೂದ್ಲು, ಉಗುರು, ಬಟ್ಟೆ ಅದೆಲ್ಲ ರೆಡಿ ಮಾಡ್ದಾ?
ಎಲ್ಲ ಕತ್ತರಿಸಿದ್ದೀನಿ.
ಹೌದಾ?
ಹಾ,
ಏನೇನು ಹೇಳು?
ಕೂದ್ಲು, ಎಡಗಾಲ್ನಾಗ ಧೂಳು, ಇದು ಒಂದು ಹಳೆ ಡ್ರಾಯರ್ ನಂದು, ಆಮೇಲೆ ಇದು ಮಣ್ಣು,
ಹಾಂ ಹಾಂ ಹಾಂ, ಮಣ್ಣು, ಉಗುರು, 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 ಕೂದ್ಲು, ಮಣ್ಣು, ಬಟ್ಟೆ.
ಹಾ ಹಾ ಹಾ, ಉಗುರು ಎಡಗೈದು ಉಗುರು ಕತ್ತರಿಸಿದ್ದೀನಿ, ಉಗುರು ಕತ್ತರಿಸಿದ್ದೀನಿ ಉಗುರು.
ಈಗ ಕೂದ್ಲು ಎಷ್ಟು ಕಟ್ ಮಾಡಿದ್ಯಪ್ಪ?
ಏಳೇನೋ ಬಂದವೆ.
7 ಅಪಶಕುನ ಆಗೋಯ್ತಲ್ಲಪ್ಪ.
ಹಾ, 7 ಈಗ ಒಂದು ಸಲ ಕಿತ್ಕೊಂಡ್ರಲ್ಲ, ಕಿತ್ಕೊಂಡು 7 ಬಂದು.
ತಲೆದ್ ಬೇಡ,
ಓ ತಲೆದೇನು ತಲೆದು?
ತಲೆದ್ ಬೇಡ.
ಯಾಕೆ ಸ್ವಾಮಿ?
ಈ ಅಪಶಕುನ ಆಗ್ಬಿಡೈತೆ ಏಳು.
ಹಾ.
ಬೇರೆ ಎಲ್ಲದನ್ನ ತಲೆ ಬಿಟ್ಟು ಬೇರೆ ಎಲ್ಲದನ್ನ ತೆಗಿಯಪ್ಪ.
ಕಾಲಗಳ ಇದ್ರಾಗೆ ಇದು ಮೈಯಲ್ಲಿ ರೋಮ ಕಿತ್ರ ಆಗುತ್ತ ಸ್ವಾಮಿ?
ಎಲ್ಲೆದು ಎಲ್ಲಿರೋದು?
ಅದೇ ಇದು ಮುಂಗ ಇದು ಕಾಲಾಗೆ ಕಾಲಾಗವಲ್ಲ, ಇದು ಕಾಲು ತೊಳ್ಕೊಂತೀವಲ್ಲ ಮುಂಗಾಲು.
ಏ, ಮೀನಿನ ಕಂಡದಲ್ಲಿ ಕೂದಲು ಯಾವತ್ತೂ ಕೀಳ್ಬಾರ್ದಪ್ಪ.
ಹಾ.
ಮೀನಿನ ಕಂಡದಲ್ಲಿ
ಮೀನಿ ಕಡ್ದಾಗಿರೋ ಕಿತ್ಕೊಳ್ಳೋಣ ಸ್ವಾಮಿ.
ಕೀಳ್ಬಾರ್ದು, ಕೀಳ್ಬಾರ್ದು. ಅದು ಯಾವ ದರಿದ್ರ ಬರುತ್ತೆ.
ಹಾ.
ಅಲ್ಲಿ ಲಕ್ಷ್ಮಿ ವಾಸ ಮಾಡ್ತಿರ್ತಾಳೆ, ಅಲ್ಲಿ ಕಿತ್ಕೊಂಬಾರ್ದು ಯಾವತ್ತು ಕೂದಲು.
ಹಾ.
ಅಲ್ಲಿ ಬಿಟ್ಟು ಬೇರೆ ಎಲ್ಲಾನ ಕಿತ್ತಪ್ಪ, ಕೀಳಪ್ಪ. ಜೋಳ ನೋಡೋಣ ಈಗ ಅರ್ಜೆಂಟಾಗಿ ಎರಡು ಎಷ್ಟು ಕೀಳ್ತೀಯ?
ಎಲ್ಲಿ ಕೇಳೋಣ ಹೇಳಿ, ತಲೆಗಳ ಕಿತ್ತೈತೆ ಹೇಳು.
ತಲೆ ಬೇಡ, ಅಪಶಕುನ ಬಂದೈತಿ ಏಳು.
ಹಾ.
ಅಲ್ಲೇ ಬೇಡ, ಮೀನ್ ಕಂಡದವು ಬೇಡ, ಬೇರೆ ಎಲ್ಲಾನ ಕೀಳಪ್ಪ.
ಎಲ್ಲಿ ಕಿತ್ಕೊಳ್ಳೋಣ ಸ್ವಾಮಿ, ಎಲ್ಲಿ ಕಿತ್ಕೊಳ್ಳೋಣ ಹೇಳಿ?
ಹಾ,
ಎಲ್ಲಿ ಕಿತ್ಕೊಳ್ಳೋಣ?
ಅವನ್ನೆಲ್ಲ ನನ್ನ ಸ್ವಾಮೀಜಿಯಾಗಿ ಹೇಳಕ್ಕಾಗುತ್ತಾ ಅದನ್ನ? ಬೇರೆ ಎಲ್ಲಾನ ರೋಮ ಜಾಸ್ತಿ ಎಲ್ಲಿರುತ್ತೋ ಅಲ್ಲಿ ಕೀಳಪ್ಪ ಜಲ್ದಿ.
ಹಾ.
ಎಷ್ಟು ಬರುತ್ತೆ ಅಂತ ನನಗೆ ಹೇಳ್ಬೇಕು. ನಾನು ಮಹಾಮಂಗಳಾರತಿ ಮಾಡ್ತಾ ಇದ್ದೀನಿ ಅದಕ್ಕೇನೆ.
ಈ ಮೀಸೆನೇ ಕೇಳ್ಬಿಡ, ಕಿತ್ಬಿಡೋಣ ಸ್ವಾಮಿ.
ಥೂ, ಏನ್ ತಲೆ ಒಂದು ತಲೆ ಅಂದ್ರೆ ಎಲ್ಲ ಒಂದೇ ಅಲ್ವನ್ರಿ? ತಲೆ ಒಳಗಲ್ವ ನಿನ್ ಮೀಸೆ ಬಾಯಿ ಇರೋದು?
ಹಾ.
ತಲೆ ಒಳಗೆ ಕಿತ್ತಿದ್ಯಲ್ಲ, ಅಲ್ಲಿ ಅಪಶಕುನ ಬಂದಿದೆ ಏಳು.
ಹಾ.
ಒಳ್ಳೇದಾಗ್ಬೇಕಾದ್ರೆ ಕೆಟ್ಟ ಗ್ರಹಗತಿಗಳು ನಿನ್ನ ಕಾಡ್ತಾ ಇದಾವೆ, ಅದನ್ನು ಬೇಡ ಈಗ. ಅದ್ ಬಿಟ್ಟು ಬೇರೆ ಎಲ್ಲನ ಇದ್ ನೋಡಪ್ಪ.
ಇವು ಸ್ವಾಮಿಗಳೇ ನಂಗಂದ್ರೆ ಕೋಪ ಮಾಡ್ಕೊಂಡು ಈ ಇದು ಇವನ್ ಕಿತ್ಬಿಡೋಣ ಸ್ವಾಮಿ.
ಹಾ, ಏನಪ್ಪ?
ಓ, ನಮ್ಮ ಮನೆಗೆ ಆಚೆ ಓಡಿಸ್ಬಿಟ್ಟಾರ ಅಂತ ಬಾಯಿ. ಅದೇ ಇವು ಇವನು ಕಿತ್ಬಿಡೋಣ ಸ್ವಾಮಿ.
ಏನ್ ಸರಿ ಗೊತ್ತಾಗ್ತಾ ಇಲ್ಲ, ನೀ ಏನ್ ಹೇಳ್ತಿದ್ಯೋ?
ಓ, ಎಲ್ಲ ದನಗಳೆಲ್ಲ ಅವ್ರ ಸ್ವಾಮಿ ಯಾರನ್ನ ಕೊಯ್ಗಿದಾರು. ಅದೇ ಇವು ಇವು ಅದೇ ಇದು ಒಂದ ಇದು
ಹಲೋ ಹಲೋ,
ಏನ್ ಸ್ವಾಮಿ?
ಏನ್ ಏನ ಏನ ಶಾ ಶಾ ಅಂತಿದ್ಯ, ಏನದು?
ಹೆಂಗ್ ಬಾಯ್ ಬಿಟ್ಟು ಹೇಳೋಣ ಸ್ವಾಮಿ, ನಮ್ಗೆ ಇನ್ನೇನ್ ಹೇಳೋಣ ಅದು?
ಏ, ನಾನು ತಪ್ಪು ತಿಳ್ಕೊಳಲ್ಲಪ್ಪ, ಇದು ಕಷ್ಟ ಬಗೆಹರಿಸಕ್ಕೆ ಮಾತಾಡ್ತಿರೋದು.
ಹಾ ಹಾ.
ತಲೆ ಮೀಸೆ ಬಿಟ್ಬಿಟ್ಟು ಮೀನ್ ಕಂಡ ಬಿಟ್ಟು ಬೇರೆ ಎಲ್ಲಾನ ಕೀಳು, ಎಲ್ಲಾದ್ರೇನು ಹೇಳ್ಬಿಟ್ಟು ಕೀಳು ಅಷ್ಟೇನೆ.
ಎಲ್ಲಿ ಕೇಳೋಣ ನಾವು? ಅದೇ ಹಿಂದಗಡೆ, ಅದೇ ಹಿಂದಗಡೆಗೆ ಅವರೆಲ್ಲ ಇದೇ ಸೊಂಟದಾಗಿ ಹಿಂದಗಡೆಗೆ ಬಾತ್ರೂಮ್ ಕೂತ್ಕೊಂತೀವಲ್ಲ ಸರ್.
ತಲೆ ಮೈಯಿಂದ ಹಿಂಭಾಗದಲ್ಲಿ ಕೀಳ್ಬಾರ್ದು ಕಣ್ರಿ ಅವೆಲ್ಲ. ನೀನು ಇನ್ನು ಎಲ್ಲೂ ದೇವ್ರ ಕಾರ್ಯದ ಕೆಲಸ ಮಾಡ್ಸಿಲ್ಲ.
ಸ್ವಾಮಿ, ಮಾಡ್ತಿಲ್ಲ ಎಂದು ನಾವು.
ಅದೆಲ್ಲ ನಿನ್ಗೆ ಅವಕ್ಕೆಲ್ಲ ಒಂದು ನೀತಿ ನಿಯಮಗಳು ಇರ್ತವೆ.
ಹಾ.
ತಲೆ ಮೀಸೆ ಬಿಟ್ಟು ಮೀನ್ ಕಂಡದಲ್ಲಿ ಯಾವತ್ತು ಇವು ನನಗೆ ಎಲ್ಲ ಬೇರೆ ಯಾವ ಸ್ವಾಮೀಜಿಗಳು ಕಿತ್ಕೊಡ್ಬೇಡ.
ಅಂದ್ರೆ ಅದೇ ಇದು ರೀಸನ್ ಇದು ಕೇಳೋಣ ಸ್ವಾಮಿ ಅಂತ ನಾನು ಆಗ್ಲಿಂದ ಹೇಳಕ್ಕೆ ಹೆದರಿಕೆ ಆದಂಗೆ ಆಗುತ್ತೆ.
ಇಲ್ಲ ಇಲ್ಲ, ಹೇಳು ಏನು ಅಂತ.
ಅದೇ ರೀಸನ್ ಯಾವ ಕೇಳೋಣ ಸ್ವಾಮಿ.
ಏನಪ್ಪ? ಹಲೋ,
ಅದೇ ಆಚೆ ಕಡೆಗೆ ಬಂದು ಹೇಳ್ತೀನಿ.
ಹ್ಞೂ ಬಾ.
ಅಲ್ಲಿ ನೀವೇನ ಕೋಪ ಮಾಡ್ಕೊಂಡು ನಮ್ಮ ಹತ್ರ ನಮ್ಮ ಕಡೆ ರಿವರ್ಸ್ ಮಾಡಿದ ಅಂತ.
ಇಲ್ಲ ಇಲ್ಲ ಇಲ್ಲ, ಕೋಪ ಇಲ್ಲ, ಹೇಳಪ್ಪ.
ಎಷ್ಟು ಕೇಳ್ಬೇಕು ಸ್ವಾಮಿ?
ಹಾ,
ಎಷ್ಟು ಕೇಳ್ಬೇಕು?
3ಕ್ಕಿಂತ ಮೇಲ್ಪಟ್ಟು.
ಮೂರು ಒಂದೇ ಸಲ ಬರಲ್ವೇನೋ? ಒಂದೇ ಸಲ ಕೇಳ್ಬೇಕಾ?
ಎಲ್ಲೇ ತೆಗಿತಿದ್ಯ ಹೇಳಪ್ಪ ಕೂದ್ಲು?
ಅದೇ ಇದು
ಹೇಳಪ್ಪ. ಹಾ, ಹಲೋ ನರಸಿಂಹರಾಜು,
ಸ್ವಾಮಿಗಳೇ
ತೆಗ್ದಾನಪ್ಪ?
ಎಲ್ಲಿ ತೆಗೇನ ಅದು? ಅದೇ ಇದು ಬಾತ್ರೂಮ್ಗೆ ಹೋಗಿ ಹೇಳಿರಿ.
ಬಾತ್ರೂಮ್ ಹೋಗ್ತಿದ್ಯಾ?
ಹ್ಞೂ, ಅದೇ ಒಂದೇ ಸಲ ಕೇಳ್ಬೇಕಾ ಎರಡು ಸಲನಾ?
ಎಲ್ಲೇ ಕೇಳ್ತಿದ್ಯಾ ಅಂತಾನೆ ಹೇಳಲಿಲ್ಲ ನೀನು.
ಇಲ್ಲೆಲ್ಲ ಇದು ಜನಗಳಿದ್ದಾರೆ ಸ್ವಾಮಿ.
ಏ, ನಾನು ಒಬ್ಬ ಗಂಡಸು, ಕ್ಲೀನಾಗಿ ಹೇಳಪ್ಪ ನೀನು.
ಅದೇ ಕಿತ್ಬಿಡೋಣ ಸ್ವಾಮಿ.
ಹಾ, ಹ್ಞೂ ಆಯ್ತು ಆಯ್ತು.
ಆಯ್ತು ಸ್ವಾಮಿ, ಎಷ್ಟು ಬರ್ತಾವ ಅಷ್ಟು ಕಿತ್ಬಿಡೋಣವಾ?
ಎಷ್ಟು ಕಿತ್ಬಿಡಪ್ಪ, ಈಗ ಲೈನ್ ಆಗಿ ಇರ್ತೀನಿ, ಎಷ್ಟ್ ಕಿತ್ತೆ ಅಂತ ಹೇಳು.
ಆಯ್ತು ಸ್ವಾಮಿ, ಆಯ್ತು.
ಎಷ್ಟು?
ಇನ್ನ ಕಿತ್ತಿಲ್ಲ.
ಕೇಳು ಕೇಳು.
ಓ ಓಂ ಗುರುಭ್ಯೋ ಸ್ವಾಮಿ. ಎರಡು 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 ಬಂದ ಸ್ವಾಮಿ.
ಏ, ಎರಡಕ್ಕಿಂತ ಒಂದೇ ಸಲ ಬಿಟ್ಬಿಟ್ಟು ತಿರ್ಗಾ ಮೇಲೆ ಜಾಸ್ತಿ.
ಉರಿತೈತೆ ಸ್ವಾಮಿ, ಅಲ್ಲಿ ಉರಿತೈತೆ, ಕೇಳಕ್ಕಾಗಲಿಲ್ಲ.
ಹಾ,
ಚಾಕ್ನ ಕಟ್ ಮಾಡೋಣ ಕೇಳೋಣ.
ಏ ಹಂಗಲ್ಲ, ಬುಡು ಸಮೇತ ಬರ್ಬೇಕು.
ಪುಟ್ಟ ಸಮೇತನ?
ಹ್ಮ್
ಇನ್ನೊಂದ್ಸಲ ಕೇಳೋಣ ಸ್ವಾಮಿ.
ಹ್ಮ್, ಜಾಸ್ತಿ ಹಿಡ್ಕೊಂಡು ಕೇಳು.
ಓ ಉರಿತಾವ ಉರಿತಾವ ಸ್ವಾಮಿ.
ಏ ಇಲ್ಲ ಕಣ್, ಹೇಳಪ್ಪ.
ಓಂ ಗುರುಭ್ಯೋ ಸ್ವಾಮಿ.
ಎಷ್ಟ್ ಬಂದವಪ್ಪ?
ಕಟ್ಟಾದ ಸ್ವಾಮಿ,
ಎಷ್ಟ್ ಬಂದವೆ?
ಕಟ್ಟಾದು.
ಏ ಕಟ್ ಮಾಡ್ಬಾರ್ದು, ಬುಡು ಸಮೇತನ ಕೇಳಪ್ಪ.
ಇವ್ರು ಒಳ್ಳೆ ಎಲ್ಲ ಉರಿತೆ ಸ್ವಾಮಿ.
ಹಲೋ ಯಾಕಪ್ಪ ಕಟ್ ಮಾಡ್ದೆ ಕಂದ?
ಹಲೋ, ಹಲೋ,
ಯಾಕಪ್ಪ ಕಟ್ ಮಾಡ್ದೆ ಕಂದ?
ಇಲ್ಲ, ಇದು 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 ಯಾರೋ ನಮ್ಮವರು, ನಮ್ಮ ಫ್ರೆಂಡ್ ಮಾಡಿದ್ರು,
ಹಾ,
ಅದು ಕಟ್ ಮಾಡಿದೆ. ಯಾರು ಹೇಳಿ ಅಣ್ಣ?
ಶುಕ್ಲಾಂ ಭದ್ರಂ ವಿಷ್ಣುಂ ಶಿಶುವರ್ಣಂ ಚತುರ್ಭುಜಂ ಪ್ರಸನ್ನವತನಂ ಧ್ಯಾಯೇ.
ಹಲೋ,
ಹಲೋ,
ಯಾರು ಹೇಳಿ?
ಕಂದ.
ಹಲೋ,
ಕಂದ,
ಹೇಳಿ.
ಏನ್ ಮಾಡ್ತಿದ್ಯ ಮಗನೇ?
ಏನಿಲ್ಲ, ಇದು ಚಿಕನ್ ಅದು ಮಾಡಿದ್ರು, ಇನ್ನು ಊಟ ಮಾಡಿಲ್ಲ. ಅವ್ರ್ಯಾರೋ ನಮ್ಮ ಸಂಬಂಧಿಕರು ಬಂದಿದ್ರು.
ನಾನ್ ಕಣೋ ಕಂದ,
ಯಾರು ಹೇಳಿ?
ನಾನ್ ಕಣೋ ಸ್ವಾಮಿ.
ಸ್ವಾಮಿ, ಇದು ಇದೇನಲ್ಲ ಈ ಲೆಕ್ಕ ಹೊಡೆದಿತ್ತು ಅಂದ್ರೆ ಸರ್ ಹತ್ರ
ಹಾ ಲೇ, ನಾನ್ ಕಣೋ ಕೂದ್ಲು ಸ್ವಾಮಿ.
ಇವರು ಸ್ವಾಮಿ. ಇದು ನಾನ್ ನಮ್ಮ ಇವ್ ಸ್ವಾಮಿ ಅಂದ್ರೆ ಗೊಲ್ದ್ರ ಸ್ವಾಮಿ ಅಂತ ಅಗಲಗುಂಟೆ ಪಾಳ್ಯದವರು.
ಅವ್ರಲ್ಲ ಕಣೋ ಕಂದ.
ಹೇಳಿ ಸ್ವಾಮಿ, ಯಾಕೆ ಇನ್ನ ಇದು ಹುಷಾರಿದ್ರ? ಹುಷಾರಾಯ್ತ್ರ?
ಹ್ಞೂ ಕಣೋ, ಹುಷಾರಾಯ್ತು.
ಅಲ್ಲ, ಇದು ಕೊರೋನಾ ಏನೋ ಬಂದಿರ್ಲಿಲ್ರ?
ಇಲ್ಲ ಇಲ್ಲ, ಕೊರೋನಾ ಏನೋ ಬಂದಿಲ್ಲ.
ಹಲೋ ಏನಾಯ್ತು ಸ್ವಾಮಿ?
ಹಲೋ,
ಹಲೋ ಹಲೋ, ಇವ್ರು ಗ್ಯಾಸ್ಟ್ರಿಕ್ ಸ್ವಾಮಿ ನಿಮ್ಮ ಇದೆ ನಂಟವ್ರು ಇವ್ರೇ.
ಹಾ ಹೇಳು
ಯಾವ್ದೋ ರಾಂಗ್ ನಂಬರ್ ಮಾಡಿದ್ರ ನೋಡಿ, ಗ್ಯಾಸ್ಟ್ರಿಕ್ ಸ್ವಾಮಿ.
ಲೇ
ನಿನ್ನ ತಾಯಿ, ನಿನ್ನ ಅಮ್ಮ ಈಗ ಎಲ್ಲೋ ಸಾಲ ಮಾಡಿ ಕೋಳಿ ತಂದಲ್ಲ ನೀನ್. ಆಯ್ತು ಸ್ವಾಮಿ, ನಿಮ್ಮ ಇದು ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದೀವಿ.
ಕಂದ, ಒಂದ್ ನಿಮಿಷ ತಡಿಯೋ.
ನೀನ್ ಸ್ವಾಮಿನ ನಿನ್ನ ನೂಸ ಕಂಟ್ರೋಲ್ ಮಾಡ್ಕ ಸ್ವಾಮಿ, ನಿನ್ ನೂಸ ಹೂ ಸ್ವಾಮಿ, ತೋಡ್ ಸ್ವಾಮಿ.
ಲೇ ಕಂದ,
ಏಕಂದ ಇದು ಈ 15 ಜನಕ್ಕೆ 15 ಜನಕ್ಕೆ ಒಂದೇ ಸಲನ ಹೊಟ್ಟೆ ತುಂಬ್ಕೊಂಡ ಅಷ್ಟು ಊಸ್ಬಿಡ್ತೀಯ.
ಲೇ ನಿನ್ಗೆ ಒಳ್ಳೇದ್ ಮಾಡ್ಬೇಕಾದ್ರೆ ಏನು ಇವೆಲ್ಲ ನಿನ್ಗೆ?
ಹಾ, ಒಳ್ಳೇದ್ ಮಾಡ್ದಲ್ಲ ಅವ, ಗಾರೆನೆಲ್ಲ ಹೋಯ್ತೆ ನಮ್ದು ಕೂದ್ಲು.
ಲೇ ಕಂದ,
ಏಕಪ್ಪ,
ಲೇ ಮಗನೇ,
ನಮ್ಮ ಅಪ್ಪನೇ ಮಗನೇ ಅಂತ ಕೂಗಿಲ್ಲ ನನ್ಗೆ, ಅದೇ ಇನ್ನೊಂದ್ಸಲ ಮಗನೇ ಅಂತ ಕೂಗಿರೆ.
ಮಗನೇ, ಅಪ್ಪನ್ ಮೇಲೆ ಸಿಟ್ ಮಾಡ್ಕಂತೇನೋ?
ಸಿಟ್ಟ ನೀವು ನಿಮ್ಮ ತರ ಎಲ್ಲ ಸ್ವಾಮಿಗಳಾಗ ಹೊತ್ತಿಗೆ ಅಚ್ಚುಕಟ್ಟಾಗಿರೋ ಸ್ವಾಮಿಗಳೆಲ್ಲ ಅರ್ಜೆಂಟ್ ಆಗಿ ಹೊರಗೆ ಹೋಗ್ತಾ ಇರೋದು.
ಲೇ ಕಂದ, ದಾರುಣ ವ್ಯಾಕ ವಿಂಟಂ ಪುಲಿಸಿತದಂ ನಾ ತೊರೆ.
ಹಾ
ಹಾ ವೆಂಕಟಾಚ ತೊಂಬದೆ ನಾ ಬಾರ್ದಲೇ ನಾ ಸುಮ್ತಲೇ.
ಹಾ, ನಾವ್ ಇದು ಬರಲ್ಲ, ಹಿಂದಿ ಬರಲ್ಲ ನನಗೆ.
ಹಿಂದಿ ಎಲ್ಲ ಕಣದು ಸಂಸ್ಕೃತ.
ಸಂಸ್ಕೃತ ಬರಲ್ಲ.
ಬರ್ದಿದ್ರು ಪರವಾಗಿಲ್ಲ ಕಣೋ, ಅದನ್ ಕೇಳೋ ಇದು.
ಹೇಳ ಹೋಗಬಾರ ಅನ್ಬೇಡ, ಅಚ್ಚುಕಟ್ಟಾಗಿ ಮಾತಾಡಿಸ್ರಿ, ನಮಗೂ ಬೆಲೆ ಐತೆ.
ಲೇ ಮಗನೇ,
ನೋಡ ಎಷ್ಟ್ ಸಲ ಅಂತ ಮಗನೇ ಅಂತ. ಅದೇ ಮರ್ಯಾದೆ ಕೊಟ್ರಿ, ಮರ್ಯಾದೆ ಕೊಟ್ರಿ.
ಮಗನೇ, ಮಗನೇ,
ಹೇಳಿ. ಹಾ ಹೇಳಿ.
ಏನ್ ಮಾಡ್ತಿದ್ಯೋ?
ಇಲ್ಲಿ ಕುತ್ಕೊಂಡು ಇದು ಮಾಡ್ತಾ ಇದು ಚಳಿ ಆಗ್ತಾ ಐತೆ, ಇದನ್ನ ಟವಲ್ ಹೊತ್ಕೊಂಡ್ ಕುಂತಿದ್ದೀನಿ ಇಲ್ಲಿ ಬಾಗ್ಲಾಗೆ.
ಚಳಿ ಆದ್ರೆ ಪಂಚೋಳಿ ಕೈ ಕಳೋ,
ಇದು ಪಂಚ ಪ್ಯಾಂಟು ಪ್ಯಾಂಟ್
ಪಂಚೋಳಿ ಕೈ ಕಳೋ.
ಪಂಚವಳಿಕೆ.
ಹ್ಮ್
ನೀನು ಸ್ವಾಮಿನಾ ನೀನು?
ಹ್ಞೂ ಕಣ, ಯಾಕೋ?
ಅದ್ರೊಳಗೆ ಕೈ ಕಂಡು ಅಲ್ಲ ಅಲ್ಲ ಇವ್ರೇ ಅಣ್ಣ ಅಣ್ಣ ಅಲ್ಲ ಇವ್ರೆ ಅಂತ ಸ್ವಾಮಿಗಳೇ.
ಸ್ವಾಮಿಗಳೇ, ಸ್ವಾಮಿ ಅನ್ಬೇಕು ಭಕ್ತಿಯಿಂದ.
ಸ್ವಾಮಿ
ಹಾ
ನಿಮ್ಮ ತರ ಹಿಂಗೆಲ್ಲ ಹೇಳ್ಕೊಡೋ ಹೊತ್ತಿಗೆ ಪಂಚವಳಿ ಕೈ ಕೇಳ್ರಿ, ಆಮೇಲೆ ಇದು ನೀರಾಗಿ ಇದು ಎಂತದು ಅದು ಇದು ಕಿತ್ಕೊಡ್ರಿ ಅಂತ ಅನ್ನೋ ಹೊತ್ತಿಗೆ ಮತ್ತೆ ಬರ್ಬಾರ್ದ ಟೈಮಾಗ ಮಳೆ ಬರ್ತೈತೆ, ಬರ್ಬಾರ್ದೆಲ್ಲ ಕಾಯಿಲೆ ಬರೋದು. ಈಗ ಹಿಂಗೆಲ್ಲ ನಿಮ್ಮಂತರ ಸ್ವಾಮಿಗಳು ಹೆಚ್ಚಾದ್ಮೇಲೆನೆ ಕೊರೋನಾ, ಆಮೇಲೆ ಇದು ಎಂತದು ಇವಾಗ ಎಂತದು ಆಫ್ರಿಕಾ ಕೊರೋನಾ, ಎರಡನೇ ಶಿಫ್ಟ್ ಕೊರೋನಾ, ಮೂರನೇ ಶಿಫ್ಟ್ ಕೊರೋನಾ ಅಂತ ಬಂದಿರೋದು ಏನ್ರಿಂದ ಹೇಳಿ? ನಿಮ್ಮಂತರ ಎಲ್ಲೆಲ್ಗೋ ಕೈ, ನಿಮ್ಮಂತರ ಎಲ್ಲೆಲ್ಗೋ ಕೈ ಕೊಟ್ಟು ಯಂತ್ರ ಮಂತ್ರ ಮಾಡ್ಕೊಟ್ರದಕ್ಕೆ ಎಂತೆಂತಂದು ಕಾಯಿಲೆ ಬರ್ತಾ ಇರೋದು ಈಗ.
ಲೇ ಲೇ ನಾನು ಭಕ್ತಿಯಿಂದ ಪೂಜೆ ಮಾಡಿದ್ವಿ ಕಣ, ಕೊರೋನಾ ಎಲ್ಲ ನಿರ್ನಾಮ ಆಗಿರೋದು.
ಭಕ್ತಿಯಿಂದ ಮಾಡಿದ್ರಾ ಪಂಚವಳಿ ಕೈ ಕಂಡು?
ಹ್ಮ್ ಪಂಚವಳಿ ಕೈ ಕಂಡು ಲಕ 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 ಅನ್ಬೇಕು.
ಅಲ್ಲ, ನೀನು ನಿನ್ನ ಸಮೇತ ಸುಟ್ಟ ಹಾಕ್ಬಿಡೋಣ ಅಂತ ಸಿಟ್ಟು ಬರ್ತೈತೆ. ಪಂಚವಳಿ ಕೈ ಕಂಡು ಲಕ್ಕ ಲಕ್ಕ ಅಂತಿದ್ದಂಗೆ ಕೊರೋನಾ ಲಕ್ಕ ಲಕ್ಕ ಅಂತ ಹೊರಟೋತ.
ಹ್ಮ್
ಅಲ್ಲಲ್ಲ ಇವ್ರೇ, ನಿಮ್ಮ ಹೆಸರು ಏನು ಸ್ವಾಮಿಗಳೇ?
ನೀನೊಂದ್ಸರಿ. ಹಾ
ನಿಮ್ಮ ಹೆಸರು ಲಕ್ಕ ಲಕ್ಕ ಸ್ವಾಮಿ.
ಅಲ್ಲ, ಅಲ್ಕಟ್ ಸ್ವಾಮಿ,
ಯಾವ ಊರ್ದು ತಾಲೂಕು, ಯಾವ ಊರು, ಯಾವ ರಾಜ್ಯ ಇದೆಂತದ್ದು, ಯಾವ ಊರಾಗ ಬರುತ್ತೆ ಇದು ಸ್ವಾಮೀಜಿ ನೀವಿರೋದು ಜಾಗ?
ಅಲ್ಕಟ್ ಸ್ವಾಮಿ, ಬುಗುಡ್ನಳ್ಳಿ ಪೋಸ್ಟ್, ಬುಗುಡ್ನಳ್ಳಿ ಪೋಸ್ಟ್, ತುಮಕೂರು ತಾಲೂಕ್, ತುಮಕೂರು ಜಿಲ್ಲೆ, ಬಳ್ಳಾಪುರ.
ಅಲ್ಕಟ್. ಹಾ ಬಳ್ಳಾಪುರ
ಹ್ಮ್
ನಮ್ಮೂರಲ್ಲ, ನಿಮ್ದು ನೀವು ಸ್ಥಳ ಇವು ವಾಸ ಇರೋದು ಯಾವೂರು?
ಅದೇ ನಮ್ದು ನಿಮ್ದು ಬಳ್ಳಾಪುರ ಅಲ್ವಾ?
I hello ಐಕರಿ ಸ್ವಾಮಿ, ನಿಮ್ ಸವಾಸ ಸಾಕು.
ಹಾ ಏ ಕಂದ, ತಡಿಯ ಒಂದ್ ನಿಮಿಷ ತಡಿಯ.
ಯಾಕ
ಲೇ ಮಗನೇ,
ಲಕ ಸ್ವಾಮಿ ಅಂದ್ಬಿಟ್ರೆ ಲಕ ಲಕ ಅಂತ ಕೊರೋನಾ ಹೋಗ್ತಿದ್ದೇನ್ರಿ.
ಲೇ ಮಗನೇ,
ನನ್ನ ಮಗನೇ ಅಂತ ಅಂದ್ರೆ ಇನ್ನೊಂದ್ಸಲ ಅದೇ ನನ್ ಜಾಟ್ ಗಿಡ್ಸು, ನಮ್ಮ ಅಪ್ಪನೇ ಮಗನೇ ಅಂತ ಕರ್ದಿಲ್ಲ.
ನಿಮ್ಮ ಅಪ್ಪ ಸತ್ತು ಎಷ್ಟು ವರ್ಷ ಆಗೈತೋ?
ನಮ್ಮ ಅಪ್ಪ ಎಷ್ಟನ ಆಗ್ಲಿ, ನೀನು ಹೇಳೋ ಮಾತಾ ಇದು. ಯಾರನ್ನ ಬಂದವ್ರಿಗೆ ಹಿಂಗೆ ಹೇಳ್ಬಿಟ್ರೆ ನೀನು ಪಂಚವಳಿ ಕೈ ಲಕ ಲಕ ಅಂತ ಅಂದ್ರೆ ಕೊರೋನಾ ಹೋಗ್ತೈತೆ, ಬುಕ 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 ಅಂದ್ರೆ ಇದು ಕೆಮ್ಮು ಹೋಗ್ತೈತೆ, ಲಕ ಲಕ ಅಂದ್ರೆ ನೆಗಡಿ ಹೋಗುತ್ತಾ?
ಲೇ ಮಗನೇ,
ಲೇ ಪಾಯ ಅಂದ್ರೆ ಅದೇ ನಾನು.
ಲೇ ತಡಿಯ ಒಂದ್ ನಿಮಿಷ.
ಹಾ
ನೀನು ಎಲ್ಲಿದ್ಯಾ ಈಗ?
ನಾನು ಇಲ್ಲಿ ಸೋಳಿ ಆಗ್ತಾ ಇದ್ದೆ, ಇಲ್ಲಿ ಟವಲ್ ಹೊತ್ಕೊಂಡ್ ಕುಂತಿದ್ದೀನಿ ಇಲ್ಲಿ ಬಾಕ್ಲಾಗೆ.
ಈಗ ಬಟ್ಲು ಮನೆಯೊಳಗೆ ಹೋಗ, ನಾನು ಹೇಳ್ದಂಗ್ ಮಾಡ.
ಬತ್ಲಿ ಮನೆಗೆ
ಹೋಗ್ ಹೇಳ್ತೀನಿ,
ಯಾಕೆ?
ನಾನು ಹೇಳ್ತೀನಿ ಹೋಗ.
ಹಾ ಹೇಳಿ.
ಎಲ್ಲಿದ್ಯಾ?
ಬಾಕ್ಲಾಗಿದ್ದೀನಿ,
ಯಾವ ಬಾಕ್ಲಾಗೆ?
ಬತ್ಲಿ ಮನೆ ಬಾಕ್ಲಾಗೆ.
ಒಳಿಕ್ ಹೋಗೋ.
ಲೈಟ್ ಬೇರೆ ಬರ್ನ್ ಆಗೈತಿ. ಹಾ ಹೇಳಿ.
ಬಾಕ್ಲ ಹಾಕೊಂಡಿದ್ಯೇನೋ?
ಇಲ್ಲ,
ಈಗ ಪಂಚೆ ಉಟ್ಕೊಂಡಿದ್ಯಾ, ಪ್ಯಾಂಟ್ ಇಟ್ಕೊಂಡಿದ್ಯಾ?
ಇದು ಟವಲ್ ಹೊತ್ಕೊಂಡು ಪಂಚೆ ಉಟ್ಕೊಂಡು ಅಲ್ಲ, ಇದು ಪ್ಯಾಂಟ್ ಇಟ್ಕೊಂಡು ಒಂದ್ ಕೈಲಿ ಮೊಬೈಲ್ ಇಟ್ಕೊಂಡಿದೀನಿ.
ಏನೇನ
ಪ್ಯಾಂಟ್ ಇಟ್ಕೊಂಡು ಒಂದ್ ಕೈಲಿ ಟವಲ್ ತಲೆ ಕಟ್ಕೊಂಡು ಒಂದ್ ಕೈಲಿ ಮೊಬೈಲ್ ಇಟ್ಕೊಂಡಿದೀನಿ.
ಅಂಡರ್ವೇರ್ ಹಾಕೊಂಡಿದ್ಯಾ, ಅದ್ರ ಮೇಲೆ ಟೌಲ್ ಇಟ್ಕೊಂಡಿದ್ಯಾ?
ಇಲ್ಲ ಇಲ್ಲ, ತಲೆ ಕಟ್ಕೊಂಡಿದೀನಿ.
ನೀನು ಪ್ಯಾಂಟ್ ಉಟ್ಕೊಂಡಿದ್ಯಾ, ಪಂಚೆ ಉಟ್ಕೊಂಡಿದ್ಯಾ?
ಪ್ಯಾಂಟು.
ಪ್ಯಾಂಟ್ ಬಿಚ್ಚು ಹೇಳ್ತೀನಿ.
ಯಾಕೆ?
ನಾನ್ ಹೇಳ್ತೀನಿ ಬಿಚ್ಚಪ್ಪ.
ಉಗಿಸ್ಕಿ ತೊಗೊಂಡೈತೆ, ಪಿನ್ ಹಾಕೊಂಡಿದೀನಿ.
ಯಪ್ಪ, ಏನನ್ನಾಗ್ಲಿ ನೀನ್ ಪ್ಯಾಂಟ್ ಬಿಚ್ಚೋ, ಪಿನ್ನನ ಹಾಕೊಂಡಿರು, ಏನೇನ್ ಹಾಕೊಂಡಿರು. ಇಂಥ ಟೈಮ್ ರೆಕಾರ್ಡಿಂಗ್ ಆಗಲ್ಲ ನಿಮ್ಮ ಬೇರೆ ಟೈಮ್.
ಹಾ
ಪ್ಯಾಂಟ್ ಬಿಚ್ಚಾ?
ಇಲ್ಲ, ಪೂರ್ತಿ ಬಿಚ್ಚಿಲ್ಲ, ಉಗುಸ್ ಬಿಚ್ಚಿದ್ದೀನಿ. ಇದು ಅಂತ ಪಿನ್ನ ಬಿಚ್ಚಿದ್ದೀನಿ.
ಲೇ ಪಿನ್ನ ಬಿಚ್ಚಿ ಹೋಗ್ಲಿ, ಮಂಡಿ ತಕ ಬಿಚ್ಚಪ್ಪ ಪ್ಯಾಂಟು.
ತಿರ್ಗಾ ಇಕ್ಕಳಕ ಕತ್ಲೆ ಸಮಯ ಕರೆಂಟ್ ಇಲ್ಲ, ಕರೆಂಟ್ ಇಲ್ಲ, ತಿರ್ಗಾ ಇಕ್ಕಳಕ್ಕಾಗಲ್ಲ.